ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಸೆಟ್ನರ್ಲು ಲವ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದು ನಂಬರ್ದಲ್ಲೂ ಕುಶ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ್ತ ಕುಶ ಕರೆತ್ತ ಕುಶ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲೂ ಹನ್ನೊಂದು ಐವತ್ತ ಎರಡು ಹನ್ನೊಂದು ಎಂಬತ್ತು. ಭಾಗವಹಿಸಿನ ಇರುವತ್ತ ಮೂಜಿ ಜೊತೆ ಬಲದ ಮಲ್ಲ ವಿಭಾಗದ ಎರ್ಲಿಡು ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಾಡ್ತಾರೆ ನಂದಳಿಕೆ ಶ್ರೀಕಾಂತ್ ಭಟ್ಟನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾನ ಬೈಲ್ ಒಂದಿತ್ ಶೆಟ್ರು.
ಬಲೆ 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 ಸಮ ಸಮ್ಮತ್ನಾಗಲ್ ಬಲೆ.
ಬಲದಲ್ಲಿ ಸೆಮಿಫೈನಲ್ ಸಾಲೆ ಕಾರ್ಕಳ ನೆಕ್ಲಾಜಿ ಗೊತ್ತು ವಿ ಸುನಿಲ್ ಕುಮಾರ್ ಲವ ಕರೆಕ್ಟ್. ಪಡ್ಕೊಡೂರು ಪಟೇಲರ ಮನೆ ಭಾರವಿ ಶೆಟ್ರು ಕುಶ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಕಾರ್ಕಳ ನೆಕ್ಲಾಜಿ ಗೊತ್ತು ವಿ ಸುನಿಲ್ ಕುಮಾರನ ಹನ್ನೊಂದು ಎಪ್ಪತ್ತ ಎರಡು ಹನ್ನೆರಡು ಇಪ್ಪತ್ತ ಮೂರು. ಭಾಗವಹಿಸೈನ ಮುಪ್ಪತ್ತ ಒಂದು ಜೊತೆ ಬಲದಲ್ಲಿರಲಿಡೆ ಮಿಯಾರು ಲವಕುಶ ಜೋಡುಕರೆ ಕಮಲಕುಟಡೆ ಬಲದೆಲೆ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ಕಾರ್ಕಳ ನೆಕ್ಲಾಜೆ ಗೊತ್ತು ವಿ ಸುನಿಲ್ ಕುಮಾರನರ್ಲು. ಫೈನಲ್ ಪ್ರವೇಶ ಮಾಡಿದ್ರೆ ಕಾರ್ಕಳ ನೆಕ್ಲಾಜೆ ಗೊತ್ತು ವಿ ಸುನಿಲ್ ಕುಮಾರನ ಗಿಡ ಏನಾರೆ ಬೈಂದೂರು ಮಂಜುನಾಥ್ ಗೌಡರೇ. ವಿಜಾರ್ ಪ್ರಸಾದ್ ಲವ ಕರೆಕ್ಟ್, ಕೊಳಕೇರಿ ಹತ್ರದಾಗಲ ಕುಶ ಕರೆಕ್ಟ್. ಬಲಮಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ್ತ ಕುಶ ಕರೆತ್ತ ಕೊಳಕೇರಿ ಹತ್ತರ ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರ ಒಂದೇ ನಂಬರ್ ದರ್ಲು. ಏಳನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರೆ ಕಮಲಕುಟಡೆ ಬಲ್ಲಾಳ ವಿಭಾಗಡೆ ಫೈನಲ್ ಪ್ರವೇಶ ಮಾಡಿದರೆ ಫೈನಲ್ ಪ್ರವೇಶ ಮಾಡಿದ್ರೆ ಕೊಳಕ್ಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರ ಒಂದೇ ನಂಬರ್ದಲ್ಲಿ ಗಿಡ ಏನಾರೆ ಕೊಳಕ್ಕೆ ಇರುವತ್ತೂರು ಆನಂದರೇ. ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಸೊನ್ನೆ ಎರಡು ಪಾಯಿಂಟ್ ಜೀರೋ ತ್ರೀ.
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರರ ಅಡ್ಡಪಲದ ಒತ್ತಾರರು.
ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಡಬಲ್ ಇದ್ರಲು. ಈ ವರ್ಷದ ನಮನ ಜಿಲ್ಲೆ ಹತ್ರ ಮಾತ್ರ ಕಮಲ ಒಂದನೇ ಬಹುಮಾನದ ತೀರ್ಪಡೆ ನೇರ್ಲು ಬೋಳಾರ ತ್ರಿಶಾಲ್ ಕೆ ಪೂಜಾರನ ಇನಿತ ದಿನಲ್ಲ ಫೈನಲ್ ಪ್ರವೇಶ ಮಲ್ದನೇರ್ಲು ಸಾವ್ಯ ಗಂಗಯ್ಯ ಪೂಜಾರು ಇರ್ಲಿನ ಗಿಡ ಪುರಂಚಿನ ಓಟಗಾರೆ. ಬಲದ ಮಲ್ಲ ವಿಭಾಗದ ಫೈನಲ್ ಕರೆದೆ ಪರಬರಡನ ನಂದಳಿಕೆ ಶ್ರೀಕಾಂತ ಭಟ್ರಲ್ಲ ಕೊಳಕ್ಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅನ್ಲ ನಂದಳಿಕೆ ಬರೋಡು ಫೈನಲ್ the ಕರೆದೆ ಪರ ಭಟ್ರೆ ಬರ್ತಾರ. ನಾರಾವಿ ರಕ್ಷಿ
ಬೂರ್ತಾರೆ
ನಾರಾವಿ ರಕ್ಷಿತ್ ಯುವರಾಜ್ ಜೆಂಡರ್ನೆಲ್ಲು ಕುಶ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ನೆಲ್ಲು ಲವ ಕರೆಟ್ ಅಡ್ಡಪ್ಪಲಾಯ್ದಿರ್ಲಿನ ಸೆಮಿಫೈನಲ್ the ಸಾಲು. ಕುಶಕರೆತ್ತ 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 ನಾರಾವಿ ರಕ್ಷಿತ್ ಯುವರಾಜ್ ಜೆಂಡರ್ನೆರ್ಲೆದು ಅಡ್ಡಪಲಾದ ವಿಭಾಗಡು ಭಾಗವಹಿಸೈನ ಮೂಜು ಜೊತೆ ಇರ್ಲೆಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರು. ಹನ್ನೊಂದು ಎಂಬತ್ತೇಳು ಹನ್ನೆರಡು ಎಂಬತ್ತೈದು ಫೈನಲ್ ಪ್ರವೇಶ ಮಲ್ತನ ನಾರಾವಿ ರಕ್ಷಿತ್ ಯುವರಾಜೇಂದ್ರನ ಅಡ್ಡಪಲಾದರಿನ ಪಲಾಯನ ಮುಟ್ನಾರು ಭಟ್ಕಳ ಹರೀಶರ್ ಹನ್ನೊಂದು ಎಂಬತ್ತೇಳು.
ಲವ ಕರೆಕ್ಟ್ ಬೋಳದ ಗುತ್ತು ಸತೀಶ್ ಶೆಟ್ಟನ ರಡ್ನೆ ನಂಬರ್ ದೆರ್ಲು ಉಡುಪಿರತ.
ಹಾ
ಕೊಡ್ತಾರೆ.
ಬಂಗಾಡಿ ಪರಂಬೇಳು ಲಕ್ಷ್ಮೀನಾರಾಯಣ ಮಲೆ ಕುಡಿಯರ್ನ ಒಂಜಿನ ನಂಬರ್ದಲ್ಲೂ ಕುಶ ಕರೆಕ್ಟ್. ಬೋಳಗುತ್ತು ಸತೀಶ್ ಶೆಟ್ಟರ ರಡ್ಡ ನಂಬರ್ದಲ್ಲೂ ಲವ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಲವ ಕರೆತ್ತ ಲವ ಕರೆತ್ತ ಲವ ಕರೆಕ್ಟ್ ಬತ್ತನ ಬೋಳಗುತ್ತು ಸತೀಶ್ ಶೆಟ್ಟನ ರಡ್ಡನೇ ನಂಬರ್ದಲ್ಲೂ ಹನ್ನೊಂದು ಮೂವತ್ತ ಏಳು ಹನ್ನೊಂದು ಎಪ್ಪತ್ತು. ಭಾಗವಹಿಸೈನ ಮುಪ್ಪತ್ತ ನಾಲ್ಕು ಜೊತೆ ನಾವಿರ್ದ ಮಲ್ಲ ವಿಭಾಗದಲ್ಲಿ ನಡೆ ಇರುವನೇ ವರ್ಷದ ಮೀಯಾರ್ದ ಲವಕುಶ ಜೋಡುಕರ ಕಂಬಳ ಕೊಟ್ಟಡೆ ನಾವಿರ್ದ ಮಲ್ಲ ವಿಭಾಗಡು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತಾರೆ ಬೋಳದ ಗುತ್ತು ಸತೀಶ್ ಶೆಟ್ಟನ ರಡ್ಡೆ ನಂಬರ್ದರ್ಲು. ಫೈನಲ್ ಪ್ರವೇಶ ಮಲ್ತನೆ ಬೋಳದ ಗುತ್ತು ಸತೀಶ್ ಶೆಟ್ಟನ ರಡ್ಡೆ ನಂಬರ್ದಲ್ಲಿ ಗಿಡ ಬಾರಾಡಿ ನತೇಶರ್.
ಕೊಡ್ತಾರೆ.
ಹೊಸ್ಮಾರು ಸೂರ್ಯಶ್ರೀ ತಗಲು ಕುಶ ಕರೆಟ್ ಲವ ಕರೆಟ್ ಇರುವೈಲ್ ದೊಡ್ಡ ಗುತ್ತದಾಗಲು. ನಾವಿರದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕುಶ ಕರೆತ್ತ ಕುಶ ಕರೆತ್ತ ಕುಶ ಕರೆಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಒಂದಿನ ನಂಬರ್ದಲ್ಲೂ ಭಾಗವಹಿಸಾಯಿನ ಮುಪ್ಪತ್ತ ನಾಲ್ಕು ಜೊತೆ ನಾವಿರದ ಮಲ್ಲ ವಿಭಾಗದ ಇರ್ಲಿಡು. ಸೆಮಿಫೈನಲ್ ನನ್ನ ವಿಭಾಗಡು ಫೈನಲ್ ಪ್ರವೇಶ ಮಲ್ತೆರು ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಒಂದನೇ ನಂಬರ್ದಿರ್ಲು. ಹನ್ನೊಂದು ಅರವತ್ತ ಎಂಟು ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನ ಒಂದಿನ ನಂಬರ್ದಲ್ಲಿ ಗಿಡನಾರು ಬೈಂದೂರು ಮಂಜುನಾಥ ಗೌಡರು.
ಅಣ್ಣ ಮುನಿಯಾಲ್ದಗಲು ಬೆಳುವಾಯಿ ಪೆರೋಡಿ ಪುತ್ತಿ ಹಾಲೆ ಬರ್ತಾರೆ.
ಲವ ಕರೆಕ್ಟ್ ಬೆಳವಾಯಿ ದಗಲೆ, ಕುಶ ಕರೆಕ್ಟ್ ಮುನಿಯಾಲ್ ದಗಲೆ. ಲವ ಕರೆತ್ತ ಲವ ಕರೆತ್ತ ಹನ್ನೊಂದು ಏತವು ಎಂಬತ್ಮೂರು ಹನ್ನೆರಡು ನಲವತ್ನಾಲ್ಕು ಲವ ಕರೆಕ್ಟ್ ಬತ್ತನ ಬೆಳವಾಯಿ ಪರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ್ ಶೆಟ್ರನ ಬಿ ಶೆಟ್ರನ ಬಲದ ಎಲೆ ವಿಭಾಗದ ಭಾಗವಹಿಸದನ ಮುಪ್ಪತ್ತೊಂದು ಜೊತೆ ಇರಲಿಡೆ ಇರುವನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರ ಕಂಬಳಕ್ಕೆ ಫೈನಲ್ ಪ್ರವೇಶ ಮಾಡ್ತೀರಿ. ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರು ಚಪ್ಪಾಳೆ ಇಜ್ಜ. ಫೈನಲ್ ಪ್ರವೇಶ ಮಾಡ್ತಾನ ಬೆಳವಾಯಿ ಪುತ್ತಿಗೆ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರನ ಇರ್ಲೇನೆ ಬಲ್ಲುಡುಗಡೆ ಅಣ್ಣಾರೆ ಕಾವೂರು ದೂಟ ಸುದರ್ಶನ್ ರೇ ಮೇರೆಗೆ ಚಪ್ಪಾಳೆನೆ ಜೋಡೋನಿಗಲ್ಲ. ಮೂಲಭೂತ ಸೌಕರ್ಯಗಳು ಜಿಲ್ಲಾ
ನೀರ್ ಪಾರ್ದಾಡಿಗೆ ಉಂತಲೆ, ನೀರ್ ಪಾರ್ದು ಉಂತಲೆ.
ಇಂಡಸ್ಟ್ರಿಯಲ್ ಏರಿಯಾಗೂ ಸೇರಿದ ನಂಚಿನ ಈ ಜಾಗ
ಕೊಡ್ತಾರೆ.
ಲವ ಕರೆಕ್ಟ್ ಮಾಳಕಲ್ಲೇರ್ದಾಗಲಿ ಕುಶ ಕರೆಕ್ಟ್ ಮುನಿಯಾಲ್ದಾಗಲಿ. ಕುಶ ಕರೆತ್ತ ಕುಶ ಕರೆತ್ತ ಕುಶ ಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ಎಂಬತ್ತಾರು ಜೀರೋ ಪಾಯಿಂಟ್ ತ್ರೀ ಮಾತರವರು ಚಪ್ಪಾಳೆ ತಟ್ಟದ ಅಭಿನಯಿಸಕ.
ಕುಶಕರೆಟ್ ಬತ್ತನ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಭಾಗವಹಿಸದನ ನೂತ್ತ ಮುಪ್ಪತ್ತ ರಡ್ಡು ಜೊತೆ ನಾವಿರದ ಎಲ್ಲಿಯ ವಿಭಾಗದ ಇರ್ಲೇಡಿ. ಭಾಗವಹಿಸದನ ನೂತ್ತ ಮುಪ್ಪತ್ತ ರಡ್ಡು ಜೊತೆ ನಾವಿರದ ಎಲ್ಲಿಯ ವಿಭಾಗದ ಇರ್ಲೇಡಿ. ಸುರೂತ
ಬುಡ್ತೇರೆ.
ಪನ್ಪನ್ ಬಲೆ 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 ಲವ ಕರೆಕ್ಟ್ ಜೈ ತುಳುನಾಡದಗಲು ಕುಶ ಕರೆಕ್ಟ್ ಹಿರೇಬೆಟ್ಟದಾಗಲಿ. ಲವ ಕರೆತ್ತ ಲವ ಕರೆತ್ತ ಹನ್ನೊಂದು ತೊಂಬತ್ತ ಒಂಬತ್ತು ಹನ್ನೆರಡು ಎಂಬತ್ತ ಐದು ಹನ್ನೆರಡು ಸೊನ್ನೆ ಐದು. ಲವ ಕರೆಟ್ ಬತ್ತನ ಜೈ ತುಳುನಾಡ್ ಕಕ್ಕೆಬದವು ಪುಣ್ಕೆದಡಿ ಸನತ್ ಭಂಡಾರನ ಇರ್ಲು ಇರುವನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಂಬ್ಳಡು ಭಾಗವಹಿಸದನ ನೂತ್ತ ಮುಪ್ಪತ್ತ ರಡ್ಡು ಜತೆ ಇರ್ಲಿಡಿ ಫೈನಲ್ ಪ್ರವೇಶ ಮಾಡ್ತೀರಿ ಜೈ ತುಳುನಾಡ್ ಕಕ್ಕೆಬದವು ಪುಣ್ಕೆದಡಿ ಸನತ್ ಭಂಡಾರ್ ವರ ಚಪ್ಪಾಳೆದ ಅಭಿನಂದನೆ ಬುಡ್ಚ. ಫೈನಲ್ ಪ್ರವೇಶ ಮಾಡ್ತಾನ ಜೈ ತುಳುನಾಡ್ ಕಕ್ಕೆಪದವು ಪುಣ್ಕೆದಡಿ ಸನತ್ ಭಂಡಾರ ನೇರ್ಲೇನ್ ಗಿಡ್ತಾನೆ ಕಕ್ಕೆಪದವು ಪೆರಂಗಾಲು ಕೃತಜ್ಞ ಗೌಡರು.